ಮಸ್ಕಿಗೆ ಪ್ರತ್ಯೇಕ ನಗರ ಯೋಜನಾ ಪ್ರಾಧಿಕಾರ ಶಾಸಕ ಬಸವನಗೌಡ ತುರ್ವಿಹಾಳ. ಮಸ್ಕಿ ಪಟ್ಟಣದ ಸಮಗ್ರ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರವು ಪ್ರತ್ಯೇಕ ನಗರ ಯೋಜನೆ ಪ್ರಾಧಿಕಾರದ ಯೋಜನೆಯನ್ನ ರಚಿಸಿದೆ. ಶಾಸಕ ಆರ್ ಬಸವನಗೌಡ ತುರ್ವಿಹಾಳ ಅವರು ಮನವಿಯ ಮೇರೆಗೆ ನಗರಾಭಿವೃದ್ಧಿ ಇಲಾಖೆ ಕಾರ್ಯದರ್ಶಿ ಲತಾ ಕೆ ಅವರು ಪ್ರಾಧಿಕಾರ ರಚಿಸಿ ಆದೇಶ ಹೊರಡಿಸಿದ್ದಾರೆ. ಪ್ರಾಧಿಕಾರ ವ್ಯಾಪ್ತಿಗೆ 11 ಗ್ರಾಮಗಳನ್ನು ಸೇರಿಸಲಾಗಿದೆ. ಈ ಕುರಿತು ಮಾಹಿತಿ ನೀಡಿದ ಶಾಸಕ ಬಸವನಗೌಡ ತುರ್ವಿಹಾಳ, ಮಸ್ಕಿ ವೇಗವಾಗಿ ವಿಸ್ತಾರವಾಗಲಿರುವ ನಗರೀಕರಣದ ಹಿನ್ನೆಲೆಯಲ್ಲಿ ಪ್ರತ್ಯೇಕ ಯೋಜನಾಧಿಕಾರಿ ಅಗತ್ಯವಿತ್ತು. ಈಗ ಸರ್ಕಾರದ ತೀರ್ಮಾನದಿಂದ ಮಸ್ಕಿ ಅಭಿವೃದ್ಧಿಗೆ ಹೊಸ ದಿಕ್ಕು ಸಿಗಲಿದೆ ಎಂದಿದ್ದಾರೆ. ಇನ್ನು ಪ್ರತ್ಯೇಕ ಪ್ರಾಧಿಕಾರ ರಚನೆಯ ಮೂಲಕ ರಸ್ತೆ, ನೀರು, ಒಳಚರಂಡಿ, ವಸತಿ, ವಾಣಿಜ್ಯ ಮತ್ತು ಕೈಗಾರಿಕಾ ಪ್ರದೇಶಗಳನ್ನು ಯೋಜಿತ ಅಭಿವೃದ್ಧಿಗೆ ಸಾಧ್ಯವಾಗಲಿದೆ. ಇದರಿಂದ ಮಸ್ಕಿ ಪಟ್ಟಣವು ಮುಂದಿನ ದಿನಮಾನಗಳಲ್ಲಿ ಮಾದರಿ ನಗರವಾಗಿ ರೂಪುಗೊಳ್ಳಲಿದೆ ಎಂದು ತಿಳಿಸಿದರು. ಪ್ರಾಧಿಕಾರಕ್ಕೆ ಮಸ್ಕಿ ಸೇರಿ ಗ್ರಾಮಗಳಾದ ಹಿರೇಕಡಬೂರು ಮತ್ತು ಪರಪುರ ಮತ್ತು ಸಾನುಬಾಳ ಮತ್ತು ಸುಂಕನೂರು ಮತ್ತು ಚಿಕ್ಕ ಕಡಬೂರು, ಮುದುಬಾಳ್ ಮತ್ತು ಗುಡದೂರು, ಅಂತರಗಂಗೆ, ನಾಗರಬೆಂಚಿ, ವೆಂಕಟಾಪುರ ಗ್ರಾಮಗಳನ್ನು ಸೇರಿಸಲಾಗಿದೆ. ಇನ್ನು ಪುರಸಭೆ ಮುಖ್ಯ ಅಧಿಕಾರಿ ಸದಸ್ಯರೊಬ್ಬರು ಸರ್ಕಾರದ ನೇಮಿಸಲ್ಪಡುವ ಮೂವರು ಸದಸ್ಯರನ್ನ ವ್ಯಾಪ್ತಿಕರ ಹೊಂಬಲಿಸಿದೆ. ಇನ್ನು ಆರ್ ಬಸವನಗೌಡ ತುರ್ವಿಹಾಳ ಶಾಸಕರ ನಗರ ಯೋಜನಾ ಪ್ರಾಧಿಕಾರ ಕಾರ್ಯಾರಂಭ ನಂತರ ಜನಪರ ಯೋಜನೆಗಳನ್ನು ಅನುಷ್ಠಾನ ವೇಗ ಪಡೆಯಲಿದೆ. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, NKS TV, Antaragange.